ನಮಸ್ತೆ ಎಲ್ರಿಗೂ. Veda Pyramid Meditation ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಪುಸ್ತಕಗಳ ಸ್ವಾಧ್ಯಾಯವನ್ನು ಮಾಡ್ಕೋತಾ ಹೋಗ್ತಾ ಇದ್ದೀವಿ. ನನಗೆ ನನ್ನ ಮಾನಸ ಗುರುಗಳಾದ ಗುರು ಸಕಲಾಮ ಜ್ಯೋತಿ ಪಟ್ಟಾಭಿರಾಮ್ ಅವರ ಬಗ್ಗೆ ಅವರ ಅವರು ಇತ್ತೀಚೆಗಷ್ಟೇ ಅದನ್ನು ಬಿಡುಗಡೆಗೊಳಿಸಿದ್ರು. ಆ ಪುಸ್ತಕ ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು, ಸಕಾಲಿಕ ಮತ್ತು ಕಾಲಾತೀತ, ಇದರ ಬಗ್ಗೆ ನಾನು ಈ ಬುಕ್ಕನ್ನು ಸ್ವಾಧ್ಯಾಯ ಮಾಡೋಣ ಅಂತ ಪ್ರೇರಣೆ ಆಯಿತು. ಗುರುಗಳ ಪ್ರೇರಣೆ ಆಗಿದೆ, ಗುರು ಪರಂಪರೆಯ ಪ್ರೇರಣೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಬುಕ್ಕಿನ ಬಗ್ಗೆ ಸ್ವಾಧ್ಯಾಯವನ್ನು ಮಾಡ್ತಾ ಹೋಗ್ತೀನಿ ಇನ್ಮೇಲೆ. ಜೊತೆಗೆ ನಾವು ಎಂದಿನಂತೆ ಅಮರವಾಣಿಯನ್ನು ಮಾಡ್ತಾಯಿದ್ದೀವಿ, ಅದನ್ನು ಸಹ ಮುಂದುವರಿಸ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದ. ಇದನ್ನು ಕೇಳಿಸ್ಕೊಳ್ತಾ ಇದ್ದೀರಾ, ಎಲ್ರಿಗೂ thanks ಹೇಳ್ತೀನಿ. ಸರಿ, ನಾವು ಈಗ ಶುರು ಮಾಡೋಣ. ನನ್ನ ಮಾನಸ ಗುರುಗಳಾದ ಗುರು ಸಕಲಾಮ ಮತ್ತು ಶ್ರೀ ಎಂ ಗುರುಗಳಿಗೆ ಮತ್ತು ಗುರು ಪರಂಪರೆಗೆ, ಗುರು ಸ್ವಾಮಿ ರಾಮ ಅವರಿಗೆ ಮತ್ತು ಮೈಸೂರಿನ ಗುರುಗಳಾದ ಸತ್ಯನಾರಾಯಣ ಗುರುಗಳಿಗೆ ನಾನು ವಂದಿಸುತ್ತಾ ಸಕಲಾಮ ಅವರ ಈ ಪುಸ್ತಕವನ್ನು ಸ್ವಾಧ್ಯಾಯ ಮಾಡ್ತಾಯಿದ್ದೀನಿ. ಅವರ ಪಾದಗಳಿಗೆ, ಗುರುಗಳ ಪಾದಗಳಿಗೆ ಇದನ್ನು ಅರ್ಪಿಸುತ್ತಾ ನಾನು ಶುರು ಮಾಡ್ತಾಯಿದ್ದೀನಿ. ಮೊದಲನೆಯ ಗುರುಮ ಗುರು ಸಕಲಾಮ ಹೇಳಿದರೆ, ಅರ್ಪಣೆ ನನ್ನ ಗುರುದೇವರಿಗೆ ಅಂತ ಫಸ್ಟ್ನೇ ಪೇಜಲ್ಲಿ. ಇಪ್ಪತ್ತನೇ ಶತಮಾನ ಕಂಡ ಒಬ್ಬ ಶ್ರೇಷ್ಠ ಯೋಗಿ, ಭವ್ಯ ದಿವ್ಯ ಹಿಮಾಲಯ ಋಷಿ ಪರಂಪರೆಯ ಸಂದೇಶವಾಹಕ, ನಿಮ್ಮೊಳಗಿನ ಗುರುವನ್ನು ನಿಮಗೆ ಪರಿಚಯಿಸುವ ಜಾಗತಿಕ ರಾಯಭಾರಿ ಸ್ವಾಮಿ ರಾಮ ಅವರು ಅಂತ. ರಾಯಭಾರಿಯಾಗಿ ಅಂದರೆ ಅವಧೂತರು ಅಂತ ಹೇಳಬಹುದು. ಆ ರೀತಿ ಭಗವಂತನ ಕೆಲಸನ ಭೂಮಿ ಮೇಲೆ ಬಂದು ಅವನ ಪರವಾಗಿ ಮಾಡುವಂತಹ ಅವರನ್ನ ಅವಧೂತರು ಅಂತ ಕರೀತಾರೆ. ಇವರೆಲ್ಲರ ಆಶೀರ್ವಾದವನ್ನು ಪಡ್ಕೊಂಡು ಸಕಲಾಮ ಅವರ ಪುಸ್ತಕವನ್ನು ನಾವು ಓದ್ತಾ ಹೋಗೋಣ. ಅವರ ಜೀವನ ಚರಿತ್ರೆಯನ್ನು, ಅವರ ಧ್ಯಾನದ ಅನುಭವಗಳನ್ನು ತಿಳ್ಕೊತಾ ಹೋಗೋಣ. ಎಲ್ಲ ಗುರು ಪರಂಪರೆಗೆ ನಮಸ್ಕರಿಸುತ್ತಾ ಆಲಿಸುತ್ತಾ ಹೋಗಿ.
ಸ್ಮರಣೀಯ ಸಹೃದಯರು ಅನ್ನೋದು ಮೊದಲನೆಯ ವಿಷಯ. ಸರಿ, ಸುಮಾರು ಮುನ್ನೂರು ಪುಟಗಳ ಈ ಆಧ್ಯಾತ್ಮಿಕ ಹೊತ್ತಿಗೆ ಅಂದರೆ ಬುಕ್ಕು ಇಂದು ನಿಮ್ಮ ಕೈಯಲ್ಲಿದೆ ಅಂತ ಗುರು ಸಕಲಾಮ ಹೇಳ್ತಾ ಇದ್ದಾರೆ. ಮೂರು ದಶಕಗಳಿಗೂ ಅಧಿಕ ಅವಧಿಯ ನನ್ನ ಆಧ್ಯಾತ್ಮಿಕ ಅನುಭವಗಳಿಗೆ ಈ ಕೃತಿ ಸಾಕ್ಷಿಯಾಗಿದೆ. ಮೂರು ದಶಕ, ಮೂವತ್ತು ವರ್ಷಗಳ ಕಾಲದ ನನ್ನ ಅನುಭವಗಳನ್ನು ಈ ಪುಸ್ತಕದಲ್ಲಿ ನಾನು ದಾಖಲಿಸಿದ್ದೀನಿ ಅಂತ ಗುರುಮಾ ಹೇಳ್ತಾ ಇದ್ದಾರೆ. ಚದುರಿದ ಚಿತ್ರದ ಚಿತ್ರಗಳಂತಿದ್ದ ಅನುಭವಗಳನ್ನು ಕ್ರೋಢೀಕರಿಸಿ ಒಂದು ಪುಸ್ತಕದ ರೂಪಕ್ಕೆ ತರುವುದು ಸಣ್ಣ ಸವಾಲೇನಲ್ಲ. ಅಂದರೆ ಎಲ್ಲ ಏನೇನು ಅನುಭವಗಳಾಗ್ತಿತ್ತು, ಏನೇನು ಎಕ್ಸ್ಪೀರಿಯೆನ್ಸ್ ಆಗ್ತಿತ್ತು ಧ್ಯಾನದ್ದು, ಗುರುಗಳದು, ಅದನ್ನೆಲ್ಲನೂ ಒಂದೊಂದು ಕಡೆ ನೋಟ್ ಮಾಡ್ತಾಯಿದ್ರು. ನಮಗೆ ಪತ್ರೀಜಿ ಗುರುಗಳು ಅದನ್ನೇ ತಿಳಿಸೋದು. ನಾವು ಏನೇ ನಮಗೆ ಕನಸು ಬರಲಿ, ಸೊ ಇವರು ವಂಶಿ ಸರು ಅದನ್ನೇ ಹೇಳೋದು. ನಮ್ಮ ಧ್ಯಾನದ ಅನುಭವಗಳಾಗ್ಬೋದು, ಧ್ಯಾನಕ್ಕೆ ಬಂದಮೇಲೆ ಎಲ್ಲ ನಿಜಾನೇ ಅನುಭವಗಳು ಅಂತ ತಿಳಿಸ್ತಾರೆ. ಹಾಗಾಗಿ ನೀವೆಲ್ಲನೂ ಏನನ್ನ ಆಗಲಿ ಅದನ್ನು ಒಂದು ಬುಕ್ಕಲ್ಲಿ ನೋಟ್ ಮಾಡಿ ಅಂತ ಹೇಳೋದು ಅದಕ್ಕೇ. ಅವರು ಈ ಥರ ಸುಮಾರು ವರ್ಷಗಳಿಂದ ಬರ್ಕೊಂಡು ಬಂದಿರೋದನ್ನೆಲ್ಲ ಒಂದು ಪುಸ್ತಕವಾಗಿ ಬಿಡುಗಡೆ ಮಾಡಿದ್ದಾರೆ. ಇದು ಇಂದು ಸಾಧ್ಯವಾಗಿದ್ದರೆ ಅದರ ಹಿಂದೆ, ಇವತ್ತು ಈ ಬುಕ್ ಬಿಡುಗಡೆ ಆಗಿದೆ ಅಂದರೆ ಅದರ ಹಿಂದೆ ಉತ್ತರದ ಹಿಮಾಲಯ ಭಾರತೀ ಪರಂಪರೆ ಹಾಗೂ ದಕ್ಷಿಣದ ವಿದ್ಯಾರಣ್ಯ ಗುರು ಪರಂಪರೆ, ಈ ಎರಡು ಪರಂಪರೆಗಳ ಗುರುಗಳ ಆಶೀರ್ವಾದವಿದೆ ಅಂತ ಸಕಲಾಮ ಎಷ್ಟು ವಿನಯದಿಂದ ಹೇಳ್ತಾರೆ ನೋಡಿ. ಪರಂಪರೆಗಳ ಗುರುಗಳನ್ನು ಮೊದಲು ನೆನೆಸ್ಕೋಬೇಕು ನಾವು. ನೆನೆಯೋಣ, ಸ್ಮರಣೆ ಮಾಡೋಣ. ಓಂ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮಿಕ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ದಾಖಲಿಸಬೇಕು. ಈ ಮೂಲಕ ಋಷಿ ಪರಂಪರೆಯಿಂದ ಹರಿದು ಬಂದ ಈ ಅನುಭವಗಳು ಮುಂದಿನ ಆಧ್ಯಾತ್ಮ ಸಾಧಕರಿಗೆ ಒಂದು ಸ್ಪಷ್ಟತೆಯನ್ನು, ಯಾವ ದಾರಿಯಲ್ಲಿ ನಡೆಯಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೇಕು, ಅರ್ಥ ಆಗಬೇಕು ಅವ್ರಿಗೆ, ಆ ದಾರಿ ದೀಪವಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಪುಸ್ತಕವನ್ನು ಬರಿತಾ ಇದ್ದೀನಿ. ನನ್ನ ಇಪ್ಪತ್ತೈದು ವರ್ಷಗಳ ಕನಸು ಈ ಪುಸ್ತಕ. ನೀನು ಬರೆಯುವುದೆಲ್ಲ ಇತಿಹಾಸದಲ್ಲಿ ದಾಖಲಾಗುತ್ತೆ ಅಂತ ಗುರುಗಳು ಇವ್ರಿಗೆ ಆಶೀರ್ವಾದ ಮಾಡಿರ್ತಾರೆ. ಸ್ವಾಮಿ ರಾಮ ಅವರು ಅವರು ನೀಡಿದ ಅಭಯ ಆಶೀರ್ವಾದ ಈ ದಿನ ಈ ಪುಸ್ತಕ ಬಿಡುಗಡೆ ಆಗಿದೆ ಅಂತ ಗುರು ಸಕಲಾಮ ತಿಳಿಸ್ತಾರೆ. ವಾಸ್ತವದ ನೆಲೆಗಟ್ಟಿನಲ್ಲಿ ಬರೆ ಎಂದ ಮೈಸೂರಿನ ಗುರುಗಳಾದ ಸತ್ಯನಾರಾಯಣರವರು, ಡಾಕ್ಟರ್ ರಾ ಸತ್ಯನಾರಾಯಣ ಅಂತ ಅವರ ಹೆಸರು. ಅಂದರೆ ಗುರುಗಳ ಬುದ್ಧಿಮಾತಾಗಿತ್ತದು, ಆ ಕೃತಿಗೆ ಪ್ರೇರಣೆಯಾಗಿತ್ತು.
ಅಂತ ಹೇಳಿದರು. ಮಸ್ತಕದಲ್ಲಿದ್ದ ಅನುಭವಗಳನ್ನು ಹೊತ್ತಿಗೆಯ ರೂಪಕ್ಕೆ ಇಳಿಸುವ ಹಂತದಲ್ಲಿ ವಿದ್ವಾಂಸರು, ಹಲವು ಮಂದಿ ಶಿಷ್ಯರು ಕೈ ಜೋಡಿಸಿದ್ದಾರೆ. ಅಂದರೆ ಸುಮಾರು ಜನ ಇದನ್ನು ಕಷ್ಟಪಟ್ಟು ಒಂದು ಪುಸ್ತಕವಾಗಿ ಮಾಡಿದ್ದಾರೆ ಅಂತ ಗುರು ಸಕಲಾಮ ಹೇಳ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪಂಜಾಬ್ನ ರಾಜ್ಯ ಕಂದಾಯ ಇಲಾಖೆ ಉಪ ಆಯುಕ್ತೆ ರಾಜ್ವೀಂದರ್ ಬಾಜ್ವಾ, ಕರ್ನಲ್ ಪರ್ಮಿಂದರ್ ಬಾಜ್ವಾ ಇವರು ನಿವೃತ್ತ ಉಪ ನಿರ್ದೇಶಕರು, ರಕ್ಷಣಾ ಇಲಾಖೆ, ಪಂಜಾಬ್ ಸರ್ಕಾರ, ಇವರು ಹೆಲ್ಪ್ ಮಾಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ವಿಷಯಗಳನ್ನು ಗುರುಗಳ ಬಗ್ಗೆ, ಗುರು ಸಕಲಾಮ ಅವ್ರ ಬಗ್ಗೆ ತಿಳ್ಕೊತಾ, ಹಿರಿಯ ವೈದ್ಯರಾದ ಅಶೋಕ್ ಭಟ್ ಅವರು, ನಿರ್ಮಲಾ ಭಟ್ ಅವರು, ಶಿಷ್ಯರಾದ ವಿದ್ಯಾರಣ್ಯ ಇವರೆಲ್ಲ ಹೆಲ್ಪ್ ಮಾಡಿದ್ದಾರೆ ನಾನು ಈ ಪುಸ್ತಕವನ್ನು ತಯಾರು ಮಾಡೋದಕ್ಕೆ, ಬಿಡುಗಡೆ ಮಾಡೋದಕ್ಕೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಪುಸ್ತಕ ನಿಮ್ಮ ಬ್ರೈನಲ್ಲಿ, ನಿಮ್ಮ ಮಸ್ತಕದಲ್ಲಿ ಅಕ್ಷರಗಳು ಬೆಳಕಾಗಲಿ, ಮುನ್ ನಿಮ್ಮನ್ನು ಒಳ್ಳೆಯ ಆಧ್ಯಾತ್ಮಿಕ ಹಾದಿಯಲ್ಲಿ ನಡೆಸಲಿ ಅಂತ ಗುರು ಸಕಲಾಮ ಹಾರೈಸ್ತಾ ಮುಂದಿನ ಮಾತುಗಳನ್ನು ಹೇಳ್ತಾ ಹೋಗ್ತಾರೆ. ನಾವು ಮೊದಲನೇದು, ಅವರು ಆ ಪ್ರತಿಯೊಂದು ಭಾಗಕ್ಕೂ ಕಮಲ ಪುಷ್ಪ ಒಂದು, ಕಮಲ ಪುಷ್ಪ ಎರಡು ಅಂತ ಹೆಸರಿಟ್ಟಿದ್ದಾರೆ. ಕಮಲ ಪುಷ್ಪ ಅಂತ ಅವರು ಅದನ್ನು ಹೇಳಿದ್ದಾರೆ. ಒಟ್ಟಾರೆಯಾಗಿ ಒಂಬತ್ತು ಪುಷ್ಪ ಕಮಲ ಪುಷ್ಪಗಳಿಂದ ಆಗಿರುವಂತಹದ್ದು. ಒಂದೊಂದು ಕಮಲ ಪುಷ್ಪದಲ್ಲೂ ಒಂದೊಂದು ಅಧ್ಯಾಯಕ್ಕೆ ದಳ ಅಂತ ಹೆಸರಿಟ್ಟಿದ್ದಾರೆ. ಕಮಲ ದಳ, ಒಂದೊಂದು ಪೆಟಲ್ಸ್ ಅಂತ. ತುಂಬ ಚೆನ್ನಾಗಿದೆ ಅವರ ಮಾತು, ಅವರ ಇದು ಹೆಸರಿಟ್ಟಿರೋ ರೀತಿ ಎಷ್ಟು ಚೆನ್ನಾಗಿದೆ ಅಲ್ಲ. ಅರಿಕೆ ತುಡಿತದ ನುಡಿ ಅಂತ ತಿಳಿಸಿದ್ದಾರೆ ಮೊದಲನೇದು, ಮೊದಲನೇ ದಳನ. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸಂಜೆ ಮೈಸೂರಿನಲ್ಲಿರುವ ನನ್ನ ವಿದ್ಯಾಗುರುಗಳಾದ ಶ್ರೀ ಸತ್ಯಾನಂದನಾಥರ ಪ್ರೀತಿಯ ಆತ್ಮೀಯ ನಾಮ ರಾಸ ಗುರುಗಳು ಅಂತ ಕರೀತಾರಂತೆ. ಮನೆ ಎಂಬ ದೇಗುಲದ ಒಳಗೆ ಕಾಲಿಟ್ಟ ಕ್ಷಣವೇ, ಅವರ ಮನೆಗೆ ಗುರುಮಾ ಹೋಗಿದ ತಕ್ಷಣ ಸುಪ್ರೀತ ಸುಪ್ರಸನ್ನ ಗುರುವಿನ ದರ್ಶನವಾಯಿತು. ಸಂತೋಷವಾಗಿ ಅವ್ರನ್ನ ಬರಮಾಡಿಕೊಂಡ್ರು ಅಂತ ಅರ್ಥ. ಆದರದಿಂದ ನನ್ನನ್ನು ಬರಮಾಡಿಕೊಂಡರು. ಮಾತಿನ ಮಧ್ಯೆ ನಾನೆಂದೆ, ಗುರುಗಳೇ, ನನಗೆ ಬಹಳ ಹಿನ್ ದಿನಗಳಿಂದ ಋಷಿ ವಸಿಷ್ಠರನ್ನು ಭೇಟಿಯಾಗಬೇಕೆಂಬ ಬಯಕೆ ಇದೆ ಅಂತ ಸ್ವಲ್ಪ ಮನಸ್ಸು ಹಿಂಜರಿತಾನೇ ಇತ್ತು. ಕೇಳಿದೆ ಗುರುಗಳನ್ನು ಅಂತ ಹೇಳ್ತಾರೆ. ಹೊರಬಂದ ನನ್ನ ಪ್ರಶ್ನೆಗೆ ಅವರ ಮಾರ್ಧನಿ, ಅವರ ಮಾತು ಎಸ್ you shall ಅಂತ ಹೇಳಿದರು. ಖಂಡಿತವಾಗಿಯೂ ಎನ್ನುವ ಆಶ್ವಾಸನೆಯೊಂದಿಗೆ ನಾನು ವಿಸ್ಮಿತಳಾಗಿ ಮತ್ತೆ ಮುಂದುವರಿದು, ಗುರುಗಳೇ, ನಿಮ್ಮನ್ನು ಮತ್ತು ಸ್ವಾಮಿ ರಾಮರನ್ನು ಒಳಗೊಂಡು ನನ್ನ ಋಷಿ ಪರಂಪರೆ ಕುರಿತು ನನ್ನ ಅನುಭವಗಳನ್ನು ಬರವಣಿಗೆಯಲ್ಲಿ ಇಳಿಸಬೇಕೆಂಬ ತುಡಿತಾ ಇದೆ ಎಂದೆ. ಅವರು ಅವ್ರಿಗೆ ಹೇಳಿದ್ರಂತೆ, ಈ ಥರ ನಂಗೆ ಆಸೆ ಇದೆ ಪುಸ್ತಕವನ್ನು ಬರಿಬೇಕು ಅಂದ್ಬಿಟ್ಟು ಅಂತ. ಅದಕ್ಕೂ ಗುರುಗಳು ಪ್ರಸನ್ನರಾಗಿ ಮುಗುಳು ನಗುತ್ತಾ ಹ್ಞೂ ಎಂದರು ಅಂತ ತಿಳಿಸ್ತಾರೆ. ಇಲ್ಲಿ ಉತ್ಪ್ರೇಕ್ಷೆಗೆ ಅವಕಾಶವಿಲ್ಲದಂತೆ ಸಹಜವಾಗಿರಲಿ ನಿನ್ನ ಬರವಣಿಗೆ ಮತ್ತು ಸ್ವಾಗತಾರ್ಹವಾಗಿರಲಿ ಎಂದು ಆಶೀರ್ವದಿಸಿದರು. ಅಂದರೆ ಗುರು ಸಕಲಾಮ ಹೇಳೋದು, ಅನುಭವಗಳು ನಮಗೆ ಅದು ಹೊಸದು, ಎಷ್ಟು ಒಳ್ಳೆಯ ಅನುಭವ ಆಯಿತು, ಅದನ್ನು ಎಕ್ಸಾಕ್ಟ್ ರೇಟ್ ಮಾಡಿಬಿಟ್ಟು ಹೇಳಿದ್ದೀರಾ. ಅಂದರೆ ಇವಾಗ ಎಲ್ಲರೂ ಎಲ್ಲ ಅನುಭವಗಳನ್ನೂ ನಿಜ ಅಂತ ನಂಬಲ್ಲ. ದೇವ್ರು ಕಾಣಿಸಿದ್ದಾನೆ ಅಂದರೆ ಅದನ್ನು ನಿಜ ಅಂತ ನಂಬಲ್ಲ. ಅನುಭವ ಹೀಗಾಯಿತು ಗುರುಗಳದು ಅಂದರೆ ದೇವ್ರದ್ದು ಈ ಥರ ಕಾಣಿಸಿದ್ರು ಅಂದರೆ ಯಾರೂ ನಂಬಲ್ಲ. ಅದರಲ್ಲಿ ನೀನು ಹೇಳೋದ್ರಲ್ಲಿ ಉತ್ಪ್ರೇಕ್ಷೆ ಇರಬಾರ್ದು. ಜನರಿಗೆ ಕೇಳಿಸ್ಕೊಂಡವ್ರಿಗೆ ನಿಜ ಇರಬಹುದು, ನಾನು ಟ್ರೈ ಮಾಡ್ಬೋದು, ನಾನು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುನ್ನೋಡಿ ಮುನ್ಮುಂದುವರಿಬೇಕು ಅನ್ನೋ ಥರ ಆಸೆ ಆಗಬೇಕು. ಆ ರೀತಿ ಸಹಜವಾಗಿರಲಿ ಅಂತ ತಿಳಿಸಿದ್ರು ಅಂತ ತಿಳಿಸ್ತಾರೆ ಎಂದು ಆಶೀರ್ವಾದನೂ ಮಾಡಿ ಕಳಿಸಿದ್ರು. ಆ ಕ್ಷಣದಲ್ಲೇ ಭಗವತಿಯ ಕೃಪೆ ಮತ್ತು ಗುರುವಿನ ಆಶೀರ್ವಾದ ಎರಡೂ ಒಂದೇ ಎಂದು ನಂಬಿರುವ ನನಗೆ, ಅಂದರೆ ಸಕಲಾಮ ಅವರು ಹೇಳೋದೇನು ಅಂದರೆ ಗುರುಗಳೇನೇ ಮಾತೆಯ ಪ್ರತಿರೂಪ ಅಂತ ತಿಳಿಸ್ತಾರೆ. ಅವರ ಅದರ ಬಗ್ಗೆನೂ ಒಂದು ಅನುಭವದ ಕಥೆಯನ್ನು ಮುಂದಕ್ಕೆ ಹೇಳ್ತಾ ಹೋಗ್ತಾರೆ. ಅದರ ಗುರುಗಳು ಹೇಗೆ ಮಾತೆಯಾಗಿ ಕಾಣಿಸ್ತಾರೆ ಅಂದ್ಬಿಟ್ಟು ಅದನ್ನು ತಿಳ್ಕೊಳ್ಳೋಣ. ಈಗ ಇದನ್ನು ಮುಂದುವರಿಸ್ತಾ ಹೋಗೋಣ. ಈ ಕೆಲಸ ನನ್ನಿಂದ ಆಗಿಯೇ ಆಗುತ್ತದೆ ಎಂಬ ವಿಶ್ವಾಸ ಉಂಟಾಯಿತು. ಆ ಕಾಲಕ್ಕಾಗಿ ಎದುರು ನೋಡುತ್ತಿದ್ದೆ ಅಂತ ತಿಳಿಸ್ತಾರೆ. ಆ ಟೈಮ್ ಬರಲಿ ಅಂತ ಕಾಯ್ತಾಯಿದ್ರು ಸಕಲಾಮ ಗುರುಗಳು. ಇದೇ ಥರನೇ ಶ್ರೀ ಎಂ ಅವರ ಸ್ವ ಬುಕ್ ಪುಸ್ತಕಗಳ ಹಿಮಾಲಯದ ಗುರುಗಳ ಗರಡಿಯಲ್ಲಿ ಹಾಗೆ ಎಷ್ಟೊಂದು ಪುಸ್ತಕಗಳಿದೆ, ಅದನ್ನು ಸ್ವಾಧ್ಯಾಯ ಮಾಡ್ತಾ ಹೋಗೋಣ. ನಾವು ಧ್ಯಾನಕ್ಕೆ ಬಂದಿರುವವರು, ಆಧ್ಯಾತ್ಮಿಕ ಮಾರ್ಗದಲ್ಲಿರುವವರು ಬರೀ ಪುಸ್ತಕಗಳನ್ನು ಓದಿದ್ರೆ, ವಿಷಯಗಳನ್ನು ತಿಳ್ಕೊಂಡ್ರೆ, ಮತ್ತು ಬರೀ ಇದನ್ನು ಏನು ಧ್ಯಾನವನ್ನು ಮಾಡಿದ್ರೆ ಸಾಕು, ಬರೀ ನಾವು ಏನು ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಇಲ್ಲಿ ಗುರುಗಳ ಅವರ ಸ್ವಂತ ಜೀವನದ ಅನುಭವಗಳನ್ನು ಕೇಳಿದಾಗ ನಮಗೆ ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಎಷ್ಟೊಂದು ಪ್ರಶ್ನೆಗಳಿಗೆ ನಮಗೆ ಉತ್ತರನೇ ಸಿಕ್ಕಿರಲ್ಲ. ಅಂಥ ಪ್ರಶ್ನೆಗಳಿಗೆಲ್ಲನೂ ಗುರುಗಳ ಜೀವನ ಚರಿತ್ರೆಗಳನ್ನು ಓದೋದ್ರಿಂದ, ಅವರ ಅನುಭವಗಳನ್ನು ಪುಸ್ತಕಗಳ ಮೂಲಕ, ಅಥವಾ ಈಗೇನು ಯೂಟ್ಯೂಬಲ್ಲಿ ಬೇಕಾದಷ್ಟು ಪಿ ಎಮ್ ಸಿ ಚಾನಲಲ್ಲಿ ಇದರಲ್ಲಿ ಎಲ್ಲನೂ ಬೇಕಾದಷ್ಟು ಜನ ಸ್ವಂತ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. ಅದನ್ನೆಲ್ಲ ಕೇಳಿಸ್ಕೋಬೇಕು ನಾವು. ಆವಾಗ ಓ ಹೌದಲ್ಲ, ಇದು ಒಂದು ನಡಿಬಹುದು, ಇದು ಒಂದು ನಡೆಯುತ್ತೆ, ಹೌದು. ಆಮೇಲೆ ಗುರುಗಳ ಜೀವನ ಯಾವಾಗಲೂ ಅಷ್ಟೇ, ನಮಗೆ ಅವರ ಜೀವನ, ಅವರ ಜೀವನ ರೀ ಇದು ಪರಂಪರೆ, ಆ ಜೀವನದ ರೀತಿ, ಅವರ ಜೀವನ ನಡೆಸುವಂಥ ರೀತಿ ಪ್ರತಿಯೊಂದೂ ನಮಗೆ ಪಾಠವಾಗುತ್ತೆ. ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಅಯ್ಯೋ ಇವ್ರಿಗೆ ಹೀಗಾಯಿತು, ನಮಗೆ ನಾವೇನು ಮಾಡಿದ್ರೂ ಏನು ಯೂಸ್ ಇಲ್ಲ ಅನ್ನೋ ಥರ ನಾವು ಮಾತಾಡಬಾರ್ದು. ಆದರೆ ಎಕ್ಸಾಂಪಲ್ಗೆ ಹೇಳೋದಾದರೆ, ಇವಾಗ ರಾಮಕೃಷ್ಣ ಪರಮಹಂಸರಿಗೆ ಗಂಟಲು ನೋವು ಬಂತು, ಕ್ಯಾನ್ಸರ್ ಆಗಿತ್ತು. ಅಂದರೆ ಇಂತಹ ದೊಡ್ಡ ಆಧ್ಯಾತ್ಮಿಕ ಮಹಾತಾಯಿಯನ್ನು ಪೂಜಿಸ್ತಾ ಇದ್ದ ಅವ್ರಿಗೇನೆ ಹಾಗಾದರೆ, ಅವರೇ ಅಷ್ಟು ನರಳಿ ಇದಾದರು, ಇನ್ನು ಏನಕ್ಕೆ ನಂಬಬೇಕು, ಏನಕ್ಕೆ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ತೀರಾ. ಆ ಥರ ನಾವು ನೋಡಿದಿರಾ ಗುರುಗಳ ಜೀವನ ಚರಿತ್ರೆಯನ್ನು, ಅವರ ಮಾರ್ಗದರ್ಶನವನ್ನು, ಅವರು ಏನಲ್ಲಿ ತಿಳಿಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಆ ರೀತಿಯಲ್ಲಿ ಮಾಡ್ಕೊಳ್ತಾ ಹೋದಾಗ ಎಲ್ಲನೂ ಸುಂದರವಾಗಿರುತ್ತೆ. ಪ್ರತಿಯೊಬ್ಬರ ಜೀವನ ಚರಿತ್ರೆ, ಅವರ ಅನುಭವದ ಮಾತುಗಳು, ಅವರ ಆದರ್ಶದ ಮಾತುಗಳನ್ನು ನಾವು ಕೇಳಬೇಕು, ಚೆನ್ನಾಗಿರುತ್ತೆ. ನನ್ನ ಮಾನಸ ಗುರುಗಳಾದ ಸಕಲಾಮ ಅವರು ತಿಳಿಸ್ತಾ ಹೋಗ್ತಾರೆ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಸುಮಾರು ಮೂವತ್ತೈದು ವರ್ಷಗಳ ದೀರ್ಘಕಾಲದ ರಾಸಾಗುರುಗಳ ಸಂಪರ್ಕ. ನಂತರ ಎರಡು ಸಾವಿರ ಎರಡು ಸಾವಿರದ ಒಂದರ ಮಧ್ಯೆ ನನಗೆ ಅವರೇ ಶ್ರೀವಿದ್ಯಾ ಗುರುಗಳಾಗಿ ದೊರಕಿದ್ದು. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ನನ್ನ ಬದುಕಿನ ಭವ್ಯವಾದ ಬದಲಾವಣೆಗಾಗಿ ರೂಪಾಂತರದ ಮಜಲುಗಳನ್ನು ದಯಪಾಲಿಸಿದ ಗುರುದೇವರು ಸ್ವಾಮಿ ರಾಮ ಅವರು. ಇವರಿಬ್ಬರ ಶ್ರೀವಿದ್ಯಾ ಮಾರ್ಗದರ್ಶನವಲ್ಲದೆ ಬದುಕಿನ ಸತ್ಯಗಳ ದರ್ಶನ ಮಾಡಿಸುತ್ತಾ ಮಾಯೆಯ ಮುಸುಕಿನಿಂದ ಹೊರಗೆ ಎಳೆದು ಶ್ರೀದೇವಿ ಲಲಿತೆಯ ಕೃಪೆಗೆ ಸಜ್ಜುಗೊಳಿಸುತ್ತಾ ಕೈ ಹಿಡಿದು ನಡೆಸಿದ ಪರಿಯೇ ಸೊಗಸು ಅಂತ ಸಕಲಾಮ ಅವರು ತಿಳಿಸ್ತಾರೆ. ನನ್ನಂತೆ ಈ ದಿಶೆಯಲ್ಲಿ ಹೆಜ್ಜೆ ಇಡಲು ಆಸಕ್ತ ಶ್ರದ್ಧಾಳುಗಳಿಗೆ ಈ ವಿದ್ಯೆಯನ್ನು ಹಂಚಬೇಕೆಂಬ ಹಂಬಲಕ್ಕೆ ಈಗ ಗುರುಕೃಪೆಯಿಂದ ಇಂಬು ಸಿಕ್ಕಿದೆ. ಈ ಎಲ್ಲ ಪ್ರಯತ್ನದ ಹಿಂದೆ ಇರುವ ಭಾವಧಾರೆ ಒಂದೇ, ಗಾಢವಾದ ಅನುಪಮ ಗುರು ಶಿಷ್ಯ ಪರಂಪರೆ, ಅದರ ಮಧುರತೆ, ಕಾಠಿಣ್ಯ, ಗಾಂಭೀರ್ಯ, ಶಿಸ್ತು, ಬೇಷರತ್ತಾದ ಅನನ್ಯ ಪ್ರೀತಿ. ಇದು ಗುರುಗಳ ಬಗ್ಗೆ ಹೇಳೋದಕ್ಕೆ ನನ್ನಲ್ಲಿರುವಂತಹ ಪ್ರೀತಿ ಅಂತ ತಿಳಿಸ್ತಾರೆ, ಅನನ್ಯವಾದ ಪ್ರೀತಿ ಅಂತ. ಆ ಮಾತಿಗೆ ನಮಸ್ಕರಿಸ್ತಾ ಮುಂದುವರ್ಸೋಣ. ಈ ಮಧ್ಯೆ ಯಾವುದೋ ಟಿಪ್ಪಣಿಯನ್ನು ಪುಸ್ತಕಗಳ ರಾಶಿಯಲ್ಲಿ ಹುಡುಕುತ್ತಿರುವಾಗ ಏನೋ ಒಂದು ಬರೆದಿಟ್ಟಿರೋದನ್ನು ಹುಡುಕ್ತಾ ಇದ್ರಂತೆ ಸಕಲಾಮ ಅವರು. ಆ ಕಡತದ ಯಜ್ಞದಲ್ಲಿ, ಅಂದರೆ ಅಷ್ಟೊಂದು ಪುಸ್ತಕಗಳ ಮಧ್ಯದಲ್ಲಿ ಒಂದು ದಿನಾನೂ ಅವರ ದಿನಾನೂ ಒಂದು ಡೈರಿ ಅಂತ ಇಟ್ಕೊಂಡು ದಿನಚರಿನ ಬರೀತಾ ಇದ್ರಂತ ಒಂದು ಪುಸ್ತಕದಲ್ಲಿ. ಆ ಪುಸ್ತಕ ಸಿಕ್ತಂತೆ. ಒಂದು ಪುಟದಲ್ಲಿ ಹೃಷಿಕೇಶದ ಸ್ವಾಮಿ ರಾಮ ಆಶ್ರಮದಲ್ಲಿ ಎಂಬ ವಾಕ್ಯ ನನ್ನನ್ನು ಸೆಳೆಯಿತು. ಒಂದು ದಿವಸ ಈ ಥರ ಸ್ವಾಮಿ ರಾಮ ಅವರ ಆಶ್ರಮದಲ್ಲಿ ಅನ್ನೋ ಲೈನ್ ಇರುವಂತಹ ಆ ಮಾತು ಇವರನ್ನು ಸೆಳೀತು. ಆ ಪದಗಳು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತಾರರ ನಡುವಿನ ಕಾಲವದು ಅಂತ ತಿಳಿಸ್ತಾರೆ, ಯಾವಾಗ ಇದಾಗಿದ್ದು ಅಂತ. ಅದೊಂದು ದಿನ ಗುರುದೇವರಿಂದ ಆಶೀರ್ವಾದ ಪಡೆದ ಹೊರ ಪಡೆದು ಹೊರಟಾಗ ಅವರು ಹೇಳಿದರು, Whatever you write will become a historical document ಅಂತ. ನೀನು ಏನು ಬರಿತಿ ಬರೆಯುತ್ತೀಯೋ ಅದೆಲ್ಲ ಚರಿತ್ರೆಯಲ್ಲಿ ಉಳಿಯುವ ದಾಖಲೆ ಅಂತ ಹೇಳಿದರು. ಇದನ್ನು ಓದಿದ ಮೇಲಂತೂ ನನಗೆ ಬರೆಯಬೇಕೆಂಬ ಹಂಬಲ ತೀವ್ರವಾಯಿತು ಅಂತ ತಿಳಿಸ್ತಾರೆ. ಸಕಾಲದಲ್ಲಿ ಇದು ಆಗಿಯೇ ತೀರುತ್ತದೆ ಎಂಬ ವಿಶ್ವಾಸ ಇತ್ತು. ಅವ್ರ ಗುರುಗಳನ್ನು ಆ ಥರ ನಂಬಿದರು ಸಕಲಾಮ ಅವರು. ಕಾರಣ ಈ ಇಬ್ಬರು ಮಹೋನ್ನತ ಗುರುವರಿಯರ ಆಶೀರ್ವಾದ ಅಂತ ತಿಳಿಸ್ತಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಶ್ರೀ ವಿದ್ಯಾತಂತ್ರ ಸಾಧನೆಯಲ್ಲಿ ಆಸಕ್ತ ಸಾಧಕ ಗುಂಪನ್ನು ಹಿಮಾಲಯದ ತಾಡಕೇಶ್ವರಕ್ಕೆ ಕರೆದೊಯ್ದು ಕರೆದೊಯ್ದ ಸಂದರ್ಭ ಅದು. ತಾಡಕೇಶ್ವರದ ಮಹಾದೇವನ ದೇವಾಲಯದ ಸಮೀಪದಲ್ಲಿ ಇರುವ ಸ್ವಾಮಿ ರಾಮರವರ ಆಶ್ರಮದಲ್ಲಿ ತಂಗಿದ್ದೆವು. ಅಂದರೆ ಸಕಲಾಮ ಅವರು ಅಲ್ಲಿಗೆ ಹೋಗಿದ್ರು ಎರಡು ಸಾವಿರದ ಹದಿನೇಳರಲ್ಲಿ. ಈ ಪರಿಸರ ಸ್ವಾಮಿ ರಾಮ ಮತ್ತು ಬೆಂಗಾಲಿ ಬಾಬರ ಆತ್ಮೀಯ ಸ್ಥಳವಾಗಿತ್ತಂತೆ ಆ ಸ್ಥಳ. ಹೀಗಾಗಿ ನಾವಿದ್ದಷ್ಟು ದಿನಗಳು ಅವರಿಬ್ಬರ ಉಪಸ್ಥಿತಿಯ ಅನುಭವ ಎಲ್ಲರಿಗೂ ದೊರಕಿತು. ತಂತ್ರ ಕುರಿತಾದ ನನ್ನ ಉಪನ್ಯಾಸದ ಸಂದರ್ಭದಲ್ಲಿ ಈ ಅಪ್ರಯತ್ ಅಪ್ರಯತ್ನಪೂರ್ವಕವಾಗಿ ನಾನು ಕಪ್ಪು ಹಲಗೆಯ ಮೇಲೆ ಬರೆದ ಶೀರ್ಷಿಕೆ Messages of the Himalayan Sages ಅಂತ ಬರೆದಿದ್ರಂತೆ. ಆಗಲೇ ನನಗೆ ಹೊಳೆಯಿತು, ಇದು ಯಾಕೆ ನನ್ನ ಪುಸ್ತಕದ ಶೀರ್ಷಿಕೆ ಹೆಸರಾಗಬಾರ್ದು ಅಂತ. ಏಕೆಂದರೆ ಈ ಋಷಿ ಪರಂಪರೆಯ ಜ್ಞಾನ ಇಂದಿಗೂ ಜಾಗೃತ ಸ್ಥಿತಿಯಲ್ಲಿದೆ ಅಂತ ತಿಳಿಸ್ತಾರೆ. ಶಕ್ತಿಯುತವಾದದ್ದು ನಿಜ ಅದು. ಪ್ರ ಪ್ರಾಮಾಣಿಕ ಸಾಧಕರಿಗೆ ಇದೆಲ್ಲ ಸಿಗಬೇಕು. ಈ ಅನುಭವಗಳು, ಗುರು ಸ್ವಾಮಿ ರಾಮ ಅವರು, ಅವರ ಸಾಧನೆ, ಅವ್ರ ಬಗ್ಗೆ ಎಲ್ಲನೂ ತಿಳಿಬೇಕು ಅಂತ ಹೇಳೋದೇ ಸಕಲಾಮ ಅವರ ಮಾತಾಗಿದೆ. ಈ ಪುಸ್ತಕದ ಕುರಿತು ನನ್ನ ಆಸಕ್ತ ಗುಂಪಿನೊಂದಿಗೆ ಕುಳಿತು ಚರ್ಚಿಸುವಾಗಲೆಲ್ಲ, ಅಂದರೆ ಇವ್ರ ಸುತ್ತಲೂ ಒಂದು ಗುಂಪಿರ್ತಾಯಿತ್ತು ಇವರ ಶಿಷ್ಯರದು, ಅವ್ರ ಜೊತೆಲಿ ಮಾತಾಡಬೇಕಾದ್ರೆ ಗುರುದೇವ ಮತ್ತು ಗುರುಗಳ ಇರುವಿಕೆ ಸ್ಪಷ್ಟವಾಗಿತ್ತು ಎಂಬ ಸಂದೇಶ ರವಾನೆಯಾಗಿತ್ತು. ಸೊ ಅವರೆಲ್ಲ ಇದ್ದಾರೆ ಅಂತ ಇವ್ರಿಗೆ ಗೊತ್ತಾಗ್ತಾ ಇತ್ತು. Change your core value values ಅಂತ. ಸಂದೇಹಗಳಿಗೆ ಸ್ಪಷ್ಟ ಉತ್ತರ ವ್ಯಕ್ತವಾದಾಗಲೆಲ್ಲ ಗೋಡೆಯ ಮೇಲೆ ಇದ್ದ ವಿದ್ಯುತ್ ದೀಪ ಕಂಪಿಸುವ ಮೂಲಕ ಹಲ್ಲಿಯು ಸರಿಯಾದ ಸಮಯದಲ್ಲಿ ಲೊಚಗುಡುವ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿತ್ತು. ಈ ಥರ ಸಿ ಇವ್ರಿಗೆ ಒಂದೊಂದು ಕ್ಲೂ ಸಿಗ್ತಾ ಇತ್ತು, ಇವ್ರು ಮಾತಾಡ್ತಾ ಇರೋದು ಮಾಡ್ತಾ ಇರೋದು ಸರಿಯಾಗಿದೆ ಅನ್ನೋ ರೀತಿಯಲ್ಲಿ ಉತ್ತರ ಯೂನಿವರ್ಸು ಪ್ರಕೃತಿ ಕೊಡ್ತಾ ಹೋಗುತ್ತೆ ಪ್ರತಿಯೊಬ್ಬ ಧ್ಯಾನಿಗೂ ಅಷ್ಟೇ. ನನಗೊಂದು ಹೊಸ ಹುರುಪು ಬರ್ತಾಯಿತ್ತು ಆಗ, ಮತ್ತು ಚೈತನ್ಯ ನೀಡಿದ ಈ ಅನುಭವ ಅನುಭವಗಳು ಅನಿರ್ವಚನೀಯ ಅಂತ ತಿಳಿಸ್ತಾರೆ. ಇದರೊಡನೆ ದುಂಬಿಯೊಂದು ಕಿಟಕಿ ಬಾಗಿಲುಗಳು ಮುಚ್ಚಿದ ಸಮಯದಲ್ಲೂ ಪ್ರತ್ಯಕ್ಷವಾಗಿ ನನ್ನ ತಲೆಯ ಮೇಲೆ ಪ್ರದಕ್ಷಿಣೆ ಹಾಕುವುದನ್ನು ನನ್ನ ಪುಸ್ತಕ ತಂಡ ಗಮನಿಸಿತು, ಪುಳಕಗೊಂಡಿತ್ತು.
ಆಪ್ಯಾಯಮಾನ ಮಾನದ ಕ್ಷಣಗಳು ಅಂದರೆ ಇವೆಲ್ಲ ಒಂಥರ ಮನಸ್ಸಿಗೆ ಆನಂದವನ್ನು ಕೊಡುವಂತಹ ವಿಷಯಗಳು. ನನಗಂತೂ ಇದನ್ನೆಲ್ಲ ಓದ್ತಾ ಇರಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ರೋಮಾಂಚನ ಆಗುತ್ತೆ ಗುರು ಸಕಲಾಮ ಅವ್ರ ಬಗ್ಗೆ ಓದೋದಕ್ಕೆ. ರಾತ್ರಿಯ ಸಂದರ್ಭದಲ್ಲಿ ನಿದ್ರೆ ಬರದೆ ಆಲೋಚನಾ ಮಗ್ ಮಗ್ನಳಾದಾಗ ಒಂದೇ ಒಂದು ಸೊಳ್ಳೆ ಬಲಗಿವಿಯ ಬಳಿ ಗುಯ್ಗುಡುತ್ತಾ ಕಂಪನಗಳನ್ನು ರವಾನಿಸಿ ಒಂದು ವಿವರಿಸಲಾಗದ ಶಾಂತಿಯ ಅನುಭವವು ನನ್ನ ಕಣ್ಣಾಲಿಗಳನ್ನು ತುಂಬುವಂತೆ ಮಾಡಿದ್ದು ಅಷ್ಟೇ ಸತ್ಯ. ನಾವು ಸಣ್ಣ ಸಣ್ಣದನ್ನು ಗಮನಿಸಲ್ಲ, ಸಣ್ಣ ಸಣ್ಣದು ಪ್ರಕೃತಿ ನಮಗೆ ಹೇಗೆ ಸ್ಪಂದಿಸ್ತಾ ಇದೆ, ನಾವು ಆಧ್ಯಾತ್ಮಿಕ ಮಾರ್ಗವಾಗಿ ನಡೀತಾ ಇರಬೇಕಾದ್ರೆ ಹೇಗೆ ಪ್ರತಿಯೊಂದೂ ನಮಗೆ ಉತ್ತರವಾಗಿ ಸಿಗುತ್ತೆ, ದಾರಿ ಮಾರ್ಗವನ್ನು ತೋರಿಸುತ್ತೆ ಅನ್ನೋದು ನಾವು ಗಮನಿಸಲ್ಲ. ಎಷ್ಟು ಸಣ್ಣ ಸಣ್ಣ ವಿಷಯಗಳು ನೋಡಿ ಗುರು ಸಕಲಾಮ ಅವರು ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ. ಈ ಪುಸ್ತಕದ ಖರ್ಚು ವೆಚ್ಚಗಳ ಬಗ್ಗೆ ತಿಂಗಳ ಪಿಂಚಣಿ ಪಡೆಯುವ ನಾನು ಹೇಗೆ ಒದಗಿಸಲೆಂದು ಯೋಚಿಸುವಾಗ ಯೂಟ್ಯೂಬ್ ಚಾನಲ್ಗಳಲ್ಲಿ ಸಾಂಕೇತಿಕ ಸಂದೇಶಗಳು ಉತ್ತರವಾಗಿ ಬರತೊಡಗಿದ್ದು ರೋಮಾಂಚನಗೊಳಿಸಿತು ಅಂತ ತಿಳಿಸ್ತಾರೆ. ನಾನು ಚಾನಲನ್ನು ಓಪನ್ ಮಾಡಬೇಕಾದ್ರೆ, ಅಂದರೆ ಇಷ್ಟು ದೊಡ್ಡ ಗುರುಗಳಿಗೆ ನನ್ನನ್ನು ಹೋಲಿಸ್ಕೊತಾ ಇಲ್ಲ, ಈ ರೀತಿ ಸಣ್ಣ ಸಣ್ಣದು ನನ್ನ ಯೋಗ್ಯತೆಗೆ ತಕ್ಕಾಗೆ ಕೆಲವು ಅನುಭವಗಳಾಗ್ತಾಯಿತ್ತು. ಈ ಮುಕ್ಕಾಲು ಪಾಲು ನನಗೂ ರೆಕಾರ್ಡಿಂಗು ಅದೆಲ್ಲ ಮಾಡಬೇಕಾದ್ರೆ ಅಥವಾ ಏನನ್ನ ಒಂದು ದೇವರದು ಅಂದ್ಕೊಂಡಾಗ ಯೂಟ್ಯೂಬ್ ಚಾನಲ್ಗಳು, ಟ್ಯಾರೋ ಕಾರ್ಡ್ಗಳ ರೀಡಿಂಗು, ಪೆಂಡುಲಮ್ಮು ಇದು ಮಾಡೋದು, ಅದರಿಂದ ಸಾಕಷ್ಟು ಉತ್ತರಗಳನ್ನು, ದಾರಿಯನ್ನು ಕಂಡ್ಕೊಂಡಿದ್ದೀನಿ ನಾನು ಅಷ್ಟೇ. ಹೀಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ರೋಮಾಂಚನ ಆಗ್ತಾಯಿತ್ತು, ಹೌದು. ಸಕಲಾಮ ಹೇಗೆ ಹೇಳ್ಕೊಂಡಿದ್ದಾರೆ ಹಾಗೆ ನನಗೂ ಖುಷಿ ಆಗ್ತಿತ್ತು. ಹೌದಲ್ಲ, ಇದು ಹೀಗಾಗ್ತಿದೆಯಲ್ಲ ಅಂತ ಅನ್ಕೋತಾ ಇದ್ದೆ. ಅವ್ರ ಲೆವೆಲ್ಗೆ ನಾವಿಲ್ಲ ಅಂದರೆ ಹೇಳಿದ್ದಷ್ಟೆ ಸ್ವಲ್ಪ. ಬರೆಯಲು ಹೊಸತು ಏನಿದೆ ಅನ್ನೋದು ಒಂದು ಲೈನ್ ಇದೆ ಇಲ್ಲಿ. ಬರೆಯಲು ಹೊಸತು ಏನಿದೆ ಅಂತ ಆಧ್ಯಾತ್ಮಶಾಸ್ತ್ರವು ಅನೂಚನ ಕಾಲದಿಂದಲೂ ಆತ್ಮವಿದ್ಯೆಯಾಗಿ ಪ್ರಯೋಗ ಮತ್ತು ಶಾಸ್ತ್ರಗಳೆರಡರಲ್ಲೂ ಚರಮ ಸೀಮೆಯನ್ನು ದಾಟಿರುವ ವಿದ್ಯೆಯಾದ್ದರಿಂದ ಇದರಲ್ಲಿ ಹೊಸತನ್ನು ಹೇಳುವುದು ಏನಿದೆ, ಬರೆಯುವುದಾಗಲಿ ಏನಿದೆ ಅಂತ ಇದೊಂದು ಹಾಸ್ಯಾಸ್ಪದ ಸಂಗತಿ. ಹಾಗಾದರೆ ಈ ಪುಸ್ತಕದ ನಾವೀನ್ಯತೆ ಏನು ಎಂಬುದು ಸಹಜ ಕುತೂಹಲದ ಪ್ರಶ್ನೆ. ಅಂದರೆ ಆತ್ಮವಿದ್ಯೆ, ಬ್ರಹ್ಮವಿದ್ಯೆ ಅಂತ ಏನೇನು ಕರಿತೀವಿ, ಈ ವಿದ್ಯೆ ಅಂದರೆ ಶ್ರೀವಿದ್ಯೆ ಬಗ್ಗೆ ಏನಿದೆ ಬರೆಯೋದಕ್ಕೆ, ಕೇಳೋದಕ್ಕೇನಿದೆ? ಆ ಹಿಂದಿನ ಕಾಲದಿಂದ ಎಲ್ಲರೂ ಬರೆದಿರೋದೇ ಅಲ್ವಾ, ಎಲ್ಲರೂ ಹೇಳಿರೋದೇ ಅಲ್ವಾ ಅಂತ ಅಂದ್ಕೊಂಡಾಗ ಈ ಪುಸ್ತಕದಲ್ಲಿ ಏನಿದೆ ಅಂತ ನಿಮಗೆ ನನ್ನ ಅನುಮಾನ ಬಂದರೆ ಇದರ ಬಗ್ಗೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾರವರು. ಆಧ್ಯಾತ್ಮಿಕ ಶಾಸ್ತ್ರ ಪ್ರಯೋಗಗಳು ವಿಶದೀಕರಿಸಿರುವ ಸತ್ಯಗಳು ಈ ವೈಜ್ಞಾನಿಕ ಯಾಂತ್ರಿಕ ಯುಗದಲ್ಲೂ ಪ್ರಸ್ತುತ. ಹೌದು, ಹಿಂದಿನ ಕಾಲದಲ್ಲಿ ವಿವರಿಸಿರುವಂತಹ, ಬರೆದಿರುವಂತಹ ಆ ಪುಸ್ತಕಗಳು ಈಗಿನ ಕಾಲದಲ್ಲೂ ಅದು ಪ್ರಸ್ತುತ ಅಂದರೆ ಸಿಗುತ್ತೆ ನಮಗೆ. ಈ ವಿದ್ಯೆಯನ್ನು ಪ್ರಸ್ತುತದಲ್ಲಿ ಕಲಿಯಬಹುದು, ನಾವು ಕಲ್ತ್ಕೋಬಹುದು. ಇದಕ್ಕಾಗಿ ದೊಡ್ಡ ಗುರು ಪರಂಪರೆಯೇ ಶತಮಾನಗಳಿಂದ ಸಮರ್ಸ ಶ್ರಮಿಸುತ್ತಿದೆ ಅಂತ ತಿಳಿಸ್ತಾರೆ ಎಂಬುದು ವಾಸ್ತವಿಕ ಸತ್ಯ. ಅಲ್ಲದೆ ಈ ಪಾರಮಾರ್ಥಿಕ ಜಗತ್ತಿನ ದಿಗ್ಗಜರಾದ ಋಷಿ ಪರಂಪರೆ, ಈ ಸಪ್ತ ಋಷಿಗಳು, ಋಷಿ ಪರಂಪರೆ ಏನಿದೆ ಅವು ಅವರುಗಳು ನಮ್ಮ ಏಳಿಗೆಗಾಗಿ, ಯಶಸ್ಸಿಗಾಗಿ ಸಾಕಷ್ಟು ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ಧ್ಯಾನದ ಗುಂಪಿನಲ್ಲಿ ನಾವು ಸಾಕಷ್ಟು ತಿಳ್ಕೊಂಡಿದ್ದೀವಿ. ಗುರುಮ ಅದನ್ನೇ ಹೇಳ್ತಾ ಇದ್ದಾರೆ. ಈ ವಿದ್ಯೆಯನ್ನು ಜಾಗೃತ ಸ್ಥಿತಿಯಲ್ಲಿ ಇಟ್ಟು ಜೀವಂತವಾದ ಕೊಂಡಿಯಾಗಿ ಅನ್ವೇಷಕರಿಗೆ ಮಾರ್ಗದರ್ಶಿಗಳಾಗಿರುತ್ತಾರೆ ಎಂಬುದೇ ಇದರ ಸ್ವಾರಸ್ಯ. ಏನಕ್ಕೆ ನಾವು ಮತ್ತೆ ಶ್ರೀವಿದ್ಯಾ ಬಗ್ಗೆ ಆಗ್ಬೋದು, ಇದರಲ್ಲಿ ಹೊಸದೇನಿದೆ ಈ ಪುಸ್ತಕನ ಬರೆಯೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಅಂತೆಲ್ಲ ಕೇಳಿದಾಗ, ಈ ಪರಂಪರೆ, ಈ ಗುರು ಪರಂಪರೆ, ಶ್ರೀವಿದ್ಯಾ ಪರಂಪರೆ ಮುಂದುವರಿಬೇಕು. ಗುರುಗಳ ಸಾಮರ್ಥ್ಯ, ಗುರುಗಳ ಶಕ್ತಿ, ಅವರ ಬಗ್ಗೆ ನಾವು ತಿಳ್ಕೋಬೇಕು, ಆ ವಿದ್ಯೆಯ ಬಗ್ಗೆ ನಾವು ತಿಳ್ಕೋಬೇಕು. ಇದರ ಬಗ್ಗೆ ಹುಡುಕ್ತಾ ಹೋಗುವಂಥ ಅನ್ವೇಷಕರಿಗೆ ಮಾರ್ಗದರ್ಶನವನ್ನು ಕೊಡಬೇಕು ಈ ಪುಸ್ತಕ ಅಂದ್ಬಿಟ್ಟು ನಾನು ಬರಿತಾ ಇದ್ದೀನಿ. ಇದರ ಸ್ವಾರಸ್ಯ ಇದೇನೆ ಅಂತ ತಿಳಿಸ್ತಾರೆ ಗುರು ಸಕಲಾಮ. ಮತ್ತೊಂದು ಕಾರಣ ಏನು ಅಂತಂದರೆ, ಈ ಇದರಲ್ಲಿ ಬರುವಂತಹ ಗುರು ಸಕಲಾಮ ಅವರ ಅನುಭವಗಳು, ಗುರುಗಳೊಂದಿಗೆ ಅವರಿನ ಒಡನಾಟ, ಅದೆಲ್ಲನೂ ಆ ನಡೆದಂಥ ಘಟನೆಗಳೆಲ್ಲ ಮನಸ್ಸನ್ನು ಗೆಲ್ಲಬಹುದು. ಅಂದರೆ ಏನು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರೆದ್ರೆ ಏನೇನು ಅನುಭವಗಳಾಗುತ್ತೆ, ಏನೇನು ಶಕ್ತಿಯನ್ನು ಪಡಿಬಹುದು, ಆಮೇಲೆ ಇದೆಲ್ಲ ಆಗುತ್ತೆ ಅಂತ ಸಂತೋಷದ ವಿಷಯ. ಧ್ಯಾನಕ್ಕೆ ಜನ ಬರೋದಕ್ಕೆ ಮನಸ್ಸಾಗತ್ತೆ, ವಿದ್ಯೆಯನ್ನು ಕಲಿಯೋದಕ್ಕೆ ಮನಸ್ಸಾಗತ್ತೆ. ಅದಕ್ಕೋಸ್ಕರ ಈ ಹೊಸ ನವೀನವಾದ ಈ ನಾವೀನ್ಯತೆ ಒಂದಿಗೆ ಈ ಪುಸ್ತಕವನ್ನು ಬಿಡದು ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ ತಿಳಿಸ್ತಾರೆ. ಆಧ್ಯಾತ್ಮಿಕ ಪಯಣದ ಆತ್ಮಕಥನಗಳು ಬಹಳಷ್ಟು ಸಂದರ್ಭಗಳಲ್ಲಿ ಯೋಗಿಯಾಗಲು ಬಯಸಿ ಹಿಮಾಲಯದಲ್ಲಿ ಗುರುವಿನ ಅನ್ವೇಷಣೆಯಲ್ಲಿ ಅನೇಕ ಅಸದೃಶ ಅನುಭವಗಳನ್ನು ಹೊಂದುವ ಕಥಾನಕಗಳಾಗಿವೆ. ಆದರೆ ಇಲ್ಲಿ ನೀವು ಮನಗಾಣುವುದು ಇದರ ವಿರುದ್ಧದ ಮುಖ. ನಾವು ಎಷ್ಟೋ ಸರ್ತಿ ಅನ್ಕೋತೀವಿ ಧ್ಯಾನಕ್ಕೆ ಬರಬೇಕು, ಹೆಚ್ಚಿನ ಸಾಧನೆ ಮಾಡಬೇಕು ಅಂತಂದರೆ ಹಿಮಾಲಯಕ್ಕೆ ಹೋಗಬೇಕು, ಅಲ್ಲಿ ಸಾಧನೆಯನ್ನು ಮಾಡಬೇಕು, ಅಲ್ಲಿ ಗುರುಗಳನ್ನು ಕಂಡುಕೋಬೇಕು ನಾವು ಅಂತ. ಆದರೆ ಅದರ ವಿರುದ್ಧವಾದ ಮುಖ, ನಾವು ಇರೋ ಜಾಗದಲ್ಲೇ ನಮ್ಮ ಮನೆಯಲ್ಲೇ ಇದ್ಕೊಂಡು ಒಬ್ಬ ಹೆಣ್ಣುಮಗಳು ಹೇಗೆ ಮುಂದುವರೆದ್ಲು ಆಧ್ಯಾತ್ಮಿಕವಾಗಿ ಅನ್ನೋ ಕಥೆಯಾಗಿದೆ. ನಾವು ಹೇಗೆ ಮುಂದುವರಿಬೇಕು ಅನ್ನೋದನ್ನು ಅರ್ಥ ಮಾಡಿಸ್ತಾ ಹೋಗುತ್ತೆ ಈ ಪುಸ್ತಕ ಅಂತ ತಿಳಿಸ್ತಾರೆ. ಒಂದು ಸಾಮಾನ್ಯ ಪುಟ್ಟ ನಗರದಲ್ಲಿ ಮಹತ್ವವೇನೂ ಇಲ್ಲದ ಒಂದು ಕುಟುಂಬದಲ್ಲಿ ಎಲ್ಲರಂತೆ ಬದುಕಿದ ಹೆಣ್ಣು ಮಗಳೊಬ್ಬಳ ಮನೆಯೆಂಬ ನಾಲ್ಕು ಗೋಡೆಗಳ ಮಧ್ಯೆ ಪಡೆದ ಆಧ್ಯಾತ್ಮಿಕ ಬದುಕಿನ ಕಥೆಯಾಗಿದೆ ಇದು.
ಹಿಮಾಲಯವನ್ನು ಎಂದೂ ಕಾಣದ, ಋಷಿಗಳೆಂದರೆ ಕೇವಲ ಪುರಾಣಗಳಲ್ಲಿ ಬದುಕಿದ್ದ, ಇಂದಿಗೆ ಅಪ್ರಸ್ತುತವಾದ ಪಾತ್ರಗಳೆಂದು ತಿಳಿದಿದ್ದ ಗುರು ಸಕಲಾಮ ಅವರು ಅವರ ದರ್ಶನಗಳ ಸರಣಿಯೇ ಸಾಕ್ಷಾತ್ ಅನುಭವಗಳಾದಾಗ, ಎಂತಹ ಮನೋಸ್ಥಿತಿ ಶಿಷ್ಯ ತಯಾರಾದಾಗ ಋಷಿಗಳು ಬಾಗಿಲಿಗೆ ಬರುವ ಕೃಪೆಯೇ ಇದು. ಅವರದೆಂತಹ ಕರುಣಾಮಯ ಪ್ರೇಮದ ವ್ಯಕ್ತಿತ್ವ ಗುರುಗಳದು. ಧೂಳಿನ ಕಣಕ್ಕೂ ಸಮನಲ್ಲದ ನನ್ನನ್ನು ಕರುಣೆಯಿಂದ ಪೋಷಿಸಿದ ಅವರೆಲ್ಲರ ಧೀಮಂತಿಕೆಗೆ ಶಬ್ದಗಳಿಲ್ಲ ನನ್ನಲ್ಲಿ ಅಂತ ಗುರುಗಳು ಗುರುವಾದ ಸಕಲಾಮ ಅವರು ತಿಳಿಸ್ತಾರೆ. ಅಂದರೆ ನಾವು ಒಂದು ಸರ್ತಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಅಥವಾ ಶ್ರೀವಿದ್ಯೆ ನಾವು ಏನು ಧ್ಯಾನ ಮಾಡ್ತೀವಿ, ಆ ಮಾರ್ಗಕ್ಕೆ ಬಂದಿದ್ದ ತಕ್ಷಣ ಆಸ್ಟ್ರಲ್ ಮಾಸ್ಟರ್ಸು, ಗುರುಗಳು, ಋಷಿಗಳು ಹೇಗೆ ನಮಗೆ ದಾರಿಯನ್ನು ತೋರಿಸ್ತಾ ಹೋಗ್ತಾರೆ, ಸುಂದರವಾದ ಬದುಕನ್ನು ಮಾಡ್ತಾರೆ ಅಂತ ಒಳಗಡೆಯಿಂದ ಒಂದು ಆನಂದ ಹೊರಗೆ ಬರುತ್ತೆ. ಆ ಖುಷಿಯನ್ನು, ಸಂತೋಷವನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಆನಂದ. ಅದಕ್ಕೆ ಸಕಲಾಮ ಅವರು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ವಿವರಿಸಿದಾರಲ್ವ, ಶಬ್ದಗಳಿಲ್ಲ ನನ್ನಲ್ಲಿ ಅಂತ ಹೇಳ್ತಾರೆ. ಇದು ಮತ್ತೊಂದು ಸೇರ್ಪಡೆಯೇ ಅನ್ನೋದು ಇನ್ನೊಂದು ಲೈನು. ಅನ್ವೇಷಕರನ್ನೇ ಅನೇಕರು ತಮ್ಮ ದೀರ್ಘ ಪ್ರಯಾಣದ ಅನುಭವಗಳನ್ನು ಸಾಹಿತ್ಯಿಕವಾಗಿ ದಾಖಲು ಮಾಡಿರುವ ಯಶಸ್ವಿ ಯತ್ನಗಳು ಆಯಾ ಕಾಲಗಳಲ್ಲಿ ನಡೆಯುತ್ತಲೇ ಇದೆ. ಅಂದರೆ ಆ ಸಂದರ್ಭಕ್ಕೆ ತಕ್ಕಾಗಿ ಇವಾಗ ಒನ್ ಟೈಮಲ್ಲಿ ಇವಾಗ ಮಾತೆ ಬಗ್ಗೆ ತಗೊಳ್ಳೋದಾದರೆ ರಾಮಕೃಷ್ಣ ಪರಮಹಂಸರದ್ದು ಬಂತು, ಆಮೇಲೆ ರಮಣ ಮಹರ್ಷಿಗಳು ಬಂತು, ವಿವೇಕಾನಂದರದ್ದು ಬಂತು. ಅದೆಲ್ಲ ನಾನು ಆ ಕಾಲಕ್ಕೆ ತಕ್ಕಾಗೆ ಆ ಕಾಲದಲ್ಲಿ ಬಿಡುಗಡೆ ಆಗ್ತಾ ಬಂದಿವೆ. ಆತ್ಮಕಥನಗಳಾಗಿದೆ, ವ್ಯಕ್ತಿ ಚಿತ್ರಣಗಳಾಗಿ, ದಾಖಲೆ ಪ್ರಮಾಣದಲ್ಲಿ ಚರಿತ್ರೆಗಳಾಗಿ ಉಳಿದಿವೆ. ಇಂತಹ ಪುಸ್ತಕಗಳ ಜೊತೆಯಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸರಮಾಲೆಗೆ ಈ ಪುಸ್ತಕ ಒಂದು ಸೇರ್ಪಡೆಯಾಗಿದೆ ಅಂತ ತಿಳಿಸ್ತಾರೆ. ಈ ಪುಸ್ತಕದ ಪುಟಗಳನ್ನು ಕಮಲದ ದಳೆಗಳಂತೆ ಪಾವನತೆಯ ಸಂಕೇತವಾಗಿ ಹಿಮಾಲಯದ ಭಾರತೀ ಋಷಿ ಪರಂಪರೆಯ ಪಾದಗಳಿಗೆ ಸಮರ್ಪಿಸುತ್ತಿದ್ದೇನೆ ಅಂತ ವಿನಯವಾಗಿ ಹೇಳ್ತಾ ಇದ್ದಾರೆ ಗುರು ಸಕಲಾಮ ಅವರು. ಭಾವೋತ್ಕರ್ಷತೆಯ ಆನಂದ ಬಾಷ್ಪಗಳೊಡನೆ ಹೃದಯ ತುಂಬಿ ಸಕಲಾಮ ಅವರು ಈ ಮಾತನ್ನು ಹೇಳ್ತಾ ಇದ್ದಾರೆ. ಮಾತೆಗೆ, ಸಕಲಾಮ ಅವ್ರಿಗೆ, ಸ್ವಾಮಿ ರಾಮ ಅವ್ರಿಗೆ ಮತ್ತು ಸಾರಾ ಗುರುಗಳಿಗೆ ನಮಸ್ಕರಿಸುತ್ತಾ ಮತ್ತು ಶ್ರೀ ಅಮ್ಮ ಅವ್ರಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಮೊದಲನೆಯ ಕಮಲದಳ ಒಂದನ್ನು ಮುಗಿಸ್ತಾ ಇದ್ದೀನಿ. ಹೀಗೆ ಮುಂದುವರಿಸ್ತಾ ಹೋಗೋಣ. ಧನ್ಯವಾದಗಳು.